ನಮಸ್ಕಾರ ಸ್ನೇಹಿತರೆ, welcome back to M and Awad YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇ product essential tea tree oil ಬಗ್ಗೆ. ನೋಡ್ಬೋದು ಎಸೆನ್ಷಿಯಲ್ ಟೀ ಟ್ರೀ ಆಯಿಲ್ ಯಾವ ಥರ ಇದೆ ಅಂತ ಹೇಳಿ. ಈ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಟೂ ವೀಕ್ಸ್ ಆಯಿತು ನಾನು. ಸೊ ಅದರ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ಹೇಳ್ತಾ ಇರೋದು, ಇದನ್ನ ಶೇರ್ ಮಾಡ್ತಾ ಇರೋದು. ಮೊದಲನೇದಾಗಿ ಈ ಆಯಿಲಿಂದ ನಮ್ಗೆ ಏನೇನು ಬೆನಿಫಿಟ್ ಅಂತ ನಾನು ಹೇಳ್ತೀನಿ. ಇದು ಮೋದಿ ಕೇರ್ ಪ್ರಾಡಕ್ಟ್ ಆಗಿದೆ ಮತ್ತು ಇದ್ರ ಬೆನಿಫಿಟ್ ಕೂಡ ತುಂಬ ಇದೆ. ಯಾರಿಗೆ ತುಂಬ ತಲೆನೋವ್ತಾ ಇರುತ್ತೆ, ಸೊ ತಲೆನೋವ್ತಾ ಇರೋ ಜಾಗದಲ್ಲಿ ಜಸ್ಟ್ ಇದನ್ನು ಇಯರ್ ಬಡ್ ತೊಗೊಂಬಿಟ್ಟು two three drops just just ear ಬಡ್ಡಿಂದ just drip ಮಾಡಿಬಿಟ್ಟು ಯಾವ ಜಾಗದಲ್ಲಿ ನಿಮಗೆ ತಲೆನೋವ್ತಿರ್ತಲ್ಲ ಆ ಜಾಗದಲ್ಲಿ ಜಸ್ಟ್ ಮಸಾಜ್ ಮಾಡಿ. ಎಲ್ಲಿ ತಲೆನೋವತ್ತಲ್ಲಿ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಎರಡನೇದಾಗಿ ಹೇರ್ ಫಾಲ್ ಆಗ್ತಾ ಇರುತ್ತೆ. ಸೊ ಹೇರ್ ಫಾಲ್ ಆಗೋರು ಕೊಕೊನಟ್ ಆಯಿಲಿಗೆ, ಕೊಬ್ಬರಿ ಎಣ್ಣೆಗೆ ಒಂದು ಟೂ ಇಂದ ತ್ರೀ ಡ್ರಾಪ್ಸ್ ಹಾಕಿಬಿಟ್ಟು ಜಸ್ಟ್ ಅದನ್ನು ಮಿಕ್ಸ್ ಮಾಡಿ ಜಸ್ಟ್ ಮಸಾಜ್ ಮಾಡಿ. ಎಲ್ಲಿ ನಿಮಗೆ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗ್ತಾ ಹೋಗುತ್ತೆ. ನೀವು ಯಾವ ಥರ ಮಸಾಜ್ ಮಾಡ್ತೀರಾ ಆ ಥರ ಮಸಾಜ್ ಮಾಡ್ಬೋದು. ಮೂರನೇದಾಗಿ ಮೊಡವೆಗಳಾಗುತ್ತೆ. ಮೊಡವೆಗಳಾಗ್ಬಿಟ್ಟು ಅದ್ರ ಕಲೆಗಳು ಹಾಗೆ ಪರ್ಮನೆಂಟಾಗಿ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಆ ಮೊಡವೆಗಳು ಹೋಗೋದೇ ಇಲ್ಲ, ಪಿಂಪಲ್ಸ್ಗಳು ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ಸ್ಕಿನ್ನೆಲ್ಲ. ಸೊ ಅಂಥವರು ಜಸ್ಟ್ ಇದನ್ನು ಇಯರ್ ಬಡ್ ಇಯರ್ ಬಡ್ಡಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿಬಿಟ್ಟು ಎಲ್ಲಿ ನಿಮಗೆ ಪಿಂಪಲ್ಸ್ ಆಗಿರುತ್ತಲ್ಲ ಆ ಜಾಗದಲ್ಲಿ ಜಸ್ಟ್ ಅಪ್ಲೈ ಮಾಡಿ ಅಷ್ಟೆ. ಮಾಡಿಬಿಟ್ಟು ನೈಟ್ ಮಲ್ಕೊಂಡ್ರೆ ಆಯಿತು. ಕ್ರಮೇಣ ಅನ್ನೋಕ್ಕೆ ನಿಮಗೆ ಒನ್ ವೀಕಲ್ಲೇ ನಿಧಾನವಾಗಿ ಒನ್ ವೀಕಲ್ಲಿ ಜಸ್ಟ್ ನಿಮಗೆ ಕಲೆಗಳು ಕಡಿಮೆ ಆಗ್ತಾ ಇರೋದು ಗೊತ್ತಾಗುತ್ತೆ. ನಾಲ್ಕನೇದಾಗಿ ಫಂಗಲ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ ಬೆರಳುಗಳಿಗೆ. ಸೊ ಈ ಫಂಗಲ್ ಇನ್ಫೆಕ್ಷನ್ಗೆ ಅಂದರೆ ಈ ಫಂಗಲ್ ಅಂದರೆ ಯಾವ ಥರ ಅಂದರೆ ಈ ನೀರಲ್ಲಿ ನಿಂತು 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 ಚರ್ಮಗಳೆಲ್ಲ ಒಂಥರ ಆಗ್ಬಿಟ್ಟಿರುತ್ತೆ. ಸೊ ಆ ಥರದವರು ಜಸ್ಟ್ ಇದನ್ನು ಟೂ ತ್ರೀ ಡ್ರಾಪ್ಸ್ ಜಸ್ಟ್ ಎಲ್ಲಾಗಿರುತ್ತಲ್ಲ ಅಲ್ಲಿ ಮಸಾಜ್ ಮಾಡಿದ್ರೆ ಆಯಿತು. ಹೀಗೆ ನೀಟಾಗಿ ಕಾಲ್ಗಳಾಗಿರ್ಬೋದು, ಕೈಗಳಾಗಿರ್ಬೋದು. ಇದು ಯೂಸ್ ಮಾಡ್ತಾ ನಾನು ಟೂ ವೀಕ್ಸ್ ಆಯಿತು, ನಂಗೆ ತುಂಬ ಒಳ್ಳೆ result ಬಂದಿದೆ. ನನಗೆ ಒಂದು ಪಿಂಪಲ್ಸ್ ಇಲ್ಲ, ನೋಡ್ಬೋದು ನೀವು. ಮತ್ತು ಇನ್ನೊಂದೇನೆಂದರೆ ನಾನು ನಿಮ್ಗೆ ಹೇಳಿದೆ ಪಿಂಪಲ್ಸ್ ಆದರೆ ಜಸ್ಟ್ ಅಪ್ಲೈ ಮಾಡ್ಬೋದು ಅಂತ ಹೇಳಿ, ನೈಟ್ ಅಪ್ಲೈ ಮಾಡಿ ಮಲ್ಕೊಳ್ಳಿ ಅಂತ. ಅದ್ರಿಗಿಂತ ಬೆಸ್ಟ್ ಏನು ಗೊತ್ತಾ, ಫೇಸ್ ಪ್ಯಾಕ್. ಯಾವುದಾದ್ರೂ ಫೇಸ್ ಪ್ಯಾಕ್ ಇದ್ದರೆ ನೀವು ಅದಕ್ಕೆ ಇದಕ್ಕೊಂದು ಇದನ್ನು ಟೀ ಟ್ರೀ ಆಯಿಲ್ದೊಂದು ಟೂ ತ್ರೀ ಡ್ರಾಪ್ಸ್ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಸೂಪರ್ ಆಗುತ್ತೆ. ಅದು ನಾನು ಮೋದಿಕೇರ್ದು ಒಂದಿದೆ ಫೇಸ್ ಪ್ಯಾಕ್, ಯಾಕಂದರೆ sensitive neem and rosemary sensitive. ಇದು ಬಹಳ ರೀಸನಬಲ್ ಪ್ರಾಡಕ್ಟ್ ಇದೆ, ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಇದು ಎಮ್ ಆರ್ ಪಿ ಪ್ರೈಸ್ ಆಗಲ್ಲ ನಿಮಗೆ, ಆರಾಮಾಗಿ ಎಲ್ಲರೂ ಪರ್ಚೇಸ್ ಮಾಡ್ಬೋದು ಇದನ್ನು.
ಇದು ಫೇಸ್ ಪ್ಯಾಕಿಗೆ ಈ ಟೀ ಟ್ರೀ ಆಯಿಲ್ ಇರುತ್ತಲ್ಲ, ಜಸ್ಟ್ ಒಂದು ಟೂ ತ್ರೀ ಡ್ರಾಪ್ಸ್ ಹಾಕಿಬಿಟ್ಟು ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಜಸ್ಟ್ ಸ್ವಲ್ಪ ಡ್ರೈ ಆದಮೇಲೆ fifteen minutes ten minutes ten minutes fifteen ಮಿನಿಟ್ಸಲ್ಲಿ dry ಆಗುತ್ತೆ. ವಾಶ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಾಗತ್ತೆ ರೀ ಫೇಸ್ ಮಾತ್ರ ಸೂಪರ್ ಆಗುತ್ತೆ. ಯಾಕಂದರೆ ನಾನು ಇದನ್ನು ಯೂಸ್ ಮಾಡಿದ್ಮೇಲೆ ನಾನು ನಿಮಗೆ ಹೇಳ್ತಾ ಇರೋದು. ನಾನು ನಿಮಗೆ ಇದು ತೋರಿಸ್ತೀನಿ ಟೀ ಟ್ರೀ ಆಯಿಲ್ ಹೇಗೆ ನಮಗೆ ಅಬ್ಸರ್ವೇಷನ್ ಮಾಡುತ್ತೆ ನೋಡಿ. ಜಸ್ಟ್ ಇದು ಯಾವ ಥರ ಇದೆ ನೋಡಿ. ಜಸ್ಟ್ ನಾನು ಚಿಕ್ಕದೊಂದು ಹೋಲ್ ಮಾಡಿದ್ದೀನಿ, ಸ್ವಲ್ಪ ಅದು ಬೀಳಬೇಕು ನೋಡಿಬೋದು. ಒಂದು ತ್ರೀ ಡ್ರಾಪ್ಸ್ ಅಷ್ಟು ಹಾಕಿದ್ದೀನಿ ನಾನು, ನೋಡ್ಬೋದು ನೀವೇ ಯಾವ ಥರ ಅಬ್ಸರ್ವೇಷನ್ ಮಾಡೋದು ನೋಡಿ. ಫೇಸಿಗೆ ಕಾಣ್ತಾ ಇದೆನಾ? ತುಂಬ ಚೆನ್ನಾಗಿ ಬರುತ್ತೆ ಇದು ಮಾತ್ರ. ಇದು ರೀಸನಬಲ್ ಪ್ರೈಸ್ ಇದೆ. ನಾನು ಬಿಗಿನಿಂಗಲ್ಲಿ ತೊಗೊಳ್ಬೇಕಾದ್ರೆ ಕಾಸ್ಟ್ಲಿ ಅಂತ ಅಂದ್ಕೊಂಡಿದ್ದೆ, ಖಂಡಿತವಾಗ್ಲೂ ಇಲ್ಲ. ಇದು ಕಾಸ್ಟ್ಲಿ ಇದೆ, ಏನಕ್ಕೆ ಎಷ್ಟಂತ ಅಪ್ಲೈ ಮಾಡೋದು ಒಂದು ಫೇಸ್ಗೆ ಅಂತ ಅಂದ್ಕೊಳ್ತಿದ್ದೆ. ಆದರೆ ನಾನು ಹೇಳ್ತೀನಿ, ಸ್ವಲ್ಪ ಬ್ರ್ಯಾಂಡೆಡ್ ಆಗಿರೋದು, ಜೆನ್ಯೂನ್ ಆಗಿರೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ. ಹೋಗ್ತಾ ಹೋಗ್ತಾ ಸ್ಕಿನ್ಗಳು ಫುಲ್ ನಮ್ಮದು ಸ್ಕಿನ್ಗಳು ಹಾಳಾದರೆ ಅದನ್ನು ಮತ್ತೆ ನಾವು ಸರಿಪಡಿಸ್ಕೊಳ್ಳೋಕ್ಕಾಗಲ್ಲ. ಸೊ ಆದ ಕಾರಣ ನಾವು ಒಂದು ಒಳ್ಳೆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದ್ರಿಂದ ಫೇಸ್ ಕ್ಲಿಯರ್ ಆಗಿದ್ದರೆ ನಮಗೂ ಖುಷಿನೇ. ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋಗಬೇಕು ಅಂದರೆ ಎಷ್ಟೇ ರೆಡಿ ಆಗಿದ್ದರೂ ಕೂಡ ಫೇಸ್ ಲುಕ್ಕಾಗಿ ಕಾಣ್ತಾ ಇಲ್ಲ ಅಂದರೆ ಝೀರೋ. ಸೊ ಆದ ಕಾರಣ ನಾನು ನಿಮ್ಗೆ ಹೇಳ್ತೀನಿ, ಇದು ಟೀ ಟ್ರೀ ಆಯಿಲ್ ತುಂಬ ಚೆನ್ನಾಗಿ ಬಂದಿದೆ. ಈ ಫೇಸ್ ಪ್ಯಾಕ್ ಕೂಡ ಅಷ್ಟೆ ಸೂಪರಾಗಿದೆ. ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಮ್ ಆರ್ ಪಿಗಿಂತ ಕಡಿಮೆ ಬೆಲೆಗೆ ನಿಮಗೆ ಸಿಗತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ, ಫೋನ್ ನಂಬರ್ ಹಾಕಿರ್ತೀನಿ. ನೀವು ಅವ್ರಿಗೆ ಫೋನ್ ಮಾಡಿ ಆರಾಮಾಗಿ ನಿಮ್ಗೆ ಅದ್ರ ಪ್ರೈಸ್ಗಳನ್ನ ಕೇಳಿಕೊಂಡು ನೀವು ತೊಗೊಳ್ಬೋದು. ತುಂಬ ಕಡಿಮೆ ಬೆಲೆಗೂ ಸಿಗತ್ತೆ, ಒಳ್ಳೆ ಪ್ರಾಡಕ್ಟನ್ನೇ ಯೂಸ್ ಮಾಡಿ ಅಂತ ಹೇಳ್ತೀನಿ ಸ್ಕಿನ್ನಿಗೆ. ಯಾಕಂದರೆ ಸ್ಕಿನ್ ಹಾಳಾದರೆ ಮತ್ತೆ ನಮಗೆ ಮೊಡವೆಗಳ ಕಲೆಗಳು ಪರ್ಮನೆಂಟ್ ಆದರೆ ನಮಗೆ ಫೇಸ್ ಮತ್ತೆ ನಾವು ರಿಪೇರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಆದ ಕಾರಣ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.